ಶ್ರೀರಾಮಚಂದ್ರ ಹುಟ್ಟಿದ ಹೇಗೆ ಅನ್ನೋದೊಂದು ಐತಿಹ್ಯವನ್ನು ಹೇಳಬೇಕಲ್ಲ ನಿಮಗೆ. ಅವರು ಋಷ್ಯಶೃಂಗರು ಆ ayodhya ರಾಮನ ಜನ್ಮಕ್ಕೆ ಕಾರಣರಾಗಿದ್ದಾರೆ ಅಂತ ಎಷ್ಟು ಜನಕ್ಕೆ ಗೊತ್ತಿದೆ? dasharatha ಮಹಾರಾಜನಿಗೆ ಮಕ್ಕಳಾಗಿರಲಿಲ್ಲ. ಆಗ ಈ ಜಾಗದಲ್ಲಿ ನಾನೇನು ನಿಂತಿದ್ದೇನೆ, ತುಂಗಾ ನದಿಯ ತಟದಲ್ಲಿ ನಿಂತಿದ್ದೇನೆ. ತುಂಗಾ ನದಿಯ ಮೂಲ ಹುಟ್ಟು ಅಲ್ಲಿ ತುಂಗಾ ನದಿ ಏನು ಒಂದು ಐದು ಹತ್ತು ಕಿಲೋಮೀಟರ್ ಆಚೆ ಹುಟ್ಟುತ್ತಾ ಇದೆ, ಗಂಗಾ ಮೂಲ ಅಂತ. ಅಲ್ಲಿ ಐದು ನದಿಗಳು, ಪಂಚ ನದಿಗಳು ಹುಟ್ಟುತ್ತವೆ. ಅಲ್ಲಿ ಒಂದು ನದಿ ಈ ಕಡೆ ಬರುತ್ತೆ, ಅದು ತುಂಗಾ ನದಿ. ತುಂಗಾ ನದಿಯ ವೈಶಿಷ್ಟ್ಯವೇನು ಅಂತ ಹೇಳಿದ್ರೆ ತುಂಗಾಪಾನ ಗಂಗಾ ಸ್ನಾನ ಅಂತ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಆ ರೀತಿ ಅದಾದ ನಂತರ ಅದಾದ ನಂತರದಲ್ಲಿ ಶ್ರೀರಾಮಚಂದ್ರ ಹುಟ್ಟಿದ ಹೇಗೆ ಅನ್ನೋದೊಂದು ಐತಿಹ್ಯವನ್ನು ಹೇಳಬೇಕಲ್ಲ ನಿಮಗೆ, ಅದನ್ನು ನಾನು ಹೇಳ್ತೇನೆ ನೋಡಿ. ಏನಾಗ್ಬಿಡ್ತು, ನಾರದ ಮುನಿಗಳು ಸಂಚಾರ ಮಾಡ್ತಿರುವಾಗ ಅಲ್ಲಿ ಆ ayodhya ಪಕ್ಕ, ರಾಮರಾಜ್ಯದ ಆ ಪಕ್ಕ ಒಂದು ರಾಜ್ಯದಲ್ಲಿ ಭೀಕರವಾದ ಭೀಕರವಾದ ಕ್ಷಾಮ ಇತ್ತು. ಮಳೆ ಬರದೆ ವರ್ಷಗಟ್ಟಲೆ ಆಗಿತ್ತು. ಆಗ ಏನು ಮಾಡಬೇಕು ಅಂತಲೂ ಗೊತ್ತಾಗದೇ ಇದ್ದಾಗ ಮೊರೆ ಹೋದರು, ದೇವರು ಮೊರೆ ಹೋದರೂ ಆಗಲಿಲ್ಲ. ಆಗ ನಾರದ ಮುನಿಗಳು ಬಂದು ಹೇಳಿದ್ರಂತೆ, ನೋಡಿ ಇಲ್ಲಿಂದ ಈ ಈ ಈ ಈ ಜಾಗಕ್ಕೆ ಹೋಗಿ ನಿತ್ಯ ಹರಿದ್ವರ್ಣದ ಒಂದು ಕಾಡಿದೆ, ಸಹ್ಯಾದ್ರಿಯ ಪರ್ವತ ಇದೆ, ಅಲ್ಲಿ ಒಂದು ತುಂಗಾ ನದಿ ಹರಿತಾ ಇದೆ. ಆ ತುಂಗಾ ನದಿಯ ದಡದ ಮೇಲೆ ಒಬ್ಬರು ಶೃಂಗೇರಿ ಅಂತಿದೆ. ಆ ಶೃಂಗೇರಿಯಲ್ಲಿ ಆ ಜಾಗದಲ್ಲಿ ವಿಭಾಂಡಕರು ಅಂತ ಋಷಿಮುನಿಗಳಿದ್ದಾರೆ. ಆ ಆ ಅಲ್ಲಿ ಆ ಜಾಗದಲ್ಲಿ ವಿಭಾಂಡಕರ ಸುತ ಋಷ್ಯಶೃಂಗೇಶ್ವರರು, ಶಾಂತಾ ಸಮೇತ ಋಷ್ಯಶೃಂಗೇಶ್ವರರು ಅವರು ಇದ್ದಾರೆ. ಅಲ್ಲಿಗೆ ಹೋಗಿ ಅವರು ಎಲ್ಲಿ ಬರ್ತಾರೋ ಕ್ಷಾಮ ನಿವಾರಣೆ ಆಗತ್ತೆ ಅಂತ ಹೇಳಿದ್ರು. ಕ್ಷಾಮ ನಿವಾರಣೆ ಆದ ತಕ್ಷಣನೇ ಏನು ಮಾಡಿದ್ರು, ಇಲ್ಲಿಗೆ ಬಂದಾಗ ಆಶ್ರಮದಲ್ಲಿದ್ದರು ಋಷ್ಯಶೃಂಗೇಶ್ವರ, ವಿಭಾಂಡಕರ ಆಶ್ರಮದಲ್ಲಿದ್ದರು. ಅವರು ವಿಭಾಂಡಕರ ಮಗ ಆಗಿರೋದ್ರಿಂದ ಅಲ್ಲೇ ಇದ್ದರು. ಅವರನ್ನು ಒಂದು ಮಾಯಾಂಗಿನಿಯರ ರೂಪದಲ್ಲಿ ಅವರನ್ನು ಕರ್ಕೊಂಡು ಸೀದಾ ಆ ಆ ರಾಜ್ಯಕ್ಕೆ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ ತಕ್ಷಣವೇ ಅಲ್ಲಿ ಹೋಮ ಹವನಗಳು, ಪರ್ಜನ್ಯ ಜಪಗಳನ್ನು ಅವರು ಮಾಡೋಕ್ಕೆ ಶುರು ಮಾಡಿದ ಮೇಲೆ ಆ ಇಡೀ ರಾಜ್ಯಕ್ಕೆ ಆ ಸುಭಿಕ್ಷೆ ಆಯಿತು. ಮಳೆ ನಿರಂತರವಾಗಿ ಬಂತು, ಕ್ಷಾಮಗಳು ಹೋದವು, ರೋಗ ರುಜಿನಗಳು ಮಾಯವಾಯಿತು. ಒಬ್ಬ ಋಷಿಮುನಿಗಳು ಕಾಲಿಟ್ಟಿದ್ದು ಆ ಜಾಗದಲ್ಲಿ ಅಷ್ಟೆಲ್ಲ ಆಯ್ತಲ್ಲ ಅಂತ ಪಕ್ಕದ ರಾಜ್ಯವಾಗಿರ್ತಕ್ಕಂಥ dasharatha ಮಹಾರಾಜನ ಕಾಲದಲ್ಲಿ ಆ ಅಲ್ಲಿಗೆ ಅವರನ್ನು ಕರೆಸಿದ್ರು. dasharatha ಮಹಾರಾಜನಿಗೆ ಮಕ್ಕಳಾಗಿರಲಿಲ್ಲ, ಇದು ಐತಿಹ್ಯ. ಆಗ ಅವರನ್ನು ಕರೆದಕ್ಕೆ ಹೇಳ್ತಾರೆ, ಅರಮನೆ ಕರೆದು, ನನಗೆ ಮಕ್ಕಳಾಗಲಿಲ್ಲ ಅಂತ. ಸರಿ ಆಯಿತು ಅಂತ ಹೇಳಿ ಅವರು ಪುತ್ರಕಾಮೇಷ್ಟಿ ಯಾಗವನ್ನು ಮಾಡ್ತಾರೆ. ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದ ಸ್ವಲ್ಪ ದಿವಸದಲ್ಲೇ ಆ ಮಗುವಿನ ಜನನ ಆಗತ್ತೆ. ಶ್ರೀರಾಮಚಂದ್ರ ಅಂತ ನಾಮಕರಣವೂ ಅವರೇ ಮಾಡ್ತಾರೆ. ಆ ಐತಿಹ್ಯ ಯಾಕೆ ಹೇಳಿದೆ ಅಂದರೆ, ayodhya rama ಹುಟ್ಟಿದ್ದು ಕಾರಣಕರ್ತರು ನಮ್ಮ ಶೃಂಗೇರಿಯ kigga ದೇವಸ್ಥಾನದಲ್ಲಿರ್ತಕ್ಕಂಥ ಋಷ್ಯಶೃಂಗೇಶ್ವರ ಎನ್ನುವ ಭೂಮಿ, ಅಂದರೆ ತಪೋ ನಿರತರಾಗಿರ್ತಕ್ಕಂಥ ಅವರು ಋಷ್ಯಶೃಂಗರು. ಅವರು ಆ ayodhya ರಾಮನ ಜನ್ಮಕ್ಕೆ ಕಾರಣರಾಗಿದ್ದಾರೆ ಅಂತ ಎಷ್ಟು ಜನಕ್ಕೆ ಗೊತ್ತಿದೆ?